ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಅತ್ಯಂತ ಶ್ರೇಷ್ಠವಾದುದು ಅಂತ ಪರಿಗಣಿಸಲು ಇರುವ ಕಾರಣವನ್ನು ತಿಳಿಯೋಣ. ನಮ್ಮ ದೇಶವು ವೈವಿಧ್ಯಮಯ ಸಂಸ್ಕೃತಿಗಳು ಮತ್ತು ಧರ್ಮಗಳಿಗೆ ನೆಲೆಯಾಗಿದೆ. ಆಧುನಿಕತೆ ಎಷ್ಟೇ ಮುನ್ನಡೆಗೆ ಬಂದಿದ್ದರೂ ಕೂಡ ಇಂದಿನಿಂದ ಬಂದ ಕೆಲ ಸಂಪ್ರದಾಯಗಳು, ಆಚರಣೆಗಳು ಇನ್ನೂ ಕೂಡ ಹಾಗೇನೇ ಇದೆ. ಇಲ್ಲಿ ದೇವರು, ದೈವ ಎಲ್ಲದರ ಮೇಲೆ ನಂಬಿಕೆ ಜಾಸ್ತಿ. ಹಾಗೆಯೇ ದೇವರಿಗೆ ಅರ್ಪಿಸುವ ಅರ್ಪಣೆಗಳು ಸಹ ಗೌರವಾನ್ವಿತ ಆದುದು. ಹಿಂದೂ ಧರ್ಮದಲ್ಲಿ ದೇವರ ನೈವೇದ್ಯ ವಿಚಾರಕ್ಕೆ ಬಂದರೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿಯನ್ನು ಹೆಚ್ಚು ಬಳಸಲಾಗುತ್ತೆ. ಬೇಕಾದಷ್ಟು ಹಣಗಳಿದ್ದರೂ ಶುದ್ಧತೆಯ ಮತ್ತು ಭಕ್ತಿಯ ಸಂಕೇತವಾಗಿ ದೇವರಿಗೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿಯನ್ನು ಮಾತ್ರ ಅರ್ಪಿಸಲಾಗುತ್ತೆ. ಹಾಗಾದರೆ ಬನ್ನಿ, ಇವುಗಳಿಗೆ ಇರುವ ಕಾರಣ ಏನು ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಪ್ರಕೃತಿಯ ಪವಿತ್ರ ಸೃಷ್ಟಿ. ಇವೆರಡು ಪ್ರಕೃತಿಯ ಪವಿತ್ರ ಸೃಷ್ಟಿ ಅಂದರೆ ಕಲಬೆರಕೆ, ಎಂಜಲು ಇಲ್ಲದೆ ಬೆಳೆಯಲಾಗುತ್ತೆ. ತೆಂಗಿನಕಾಯಿಯನ್ನು ಒಮ್ಮೆ ಒಡೆದರೆ ಸಂತಾನೋತ್ಪತ್ತಿ ಸಾಮರ್ಥ್ಯ ಇರುವುದಿಲ್ಲ. ಇದನ್ನು ಸಂಪೂರ್ಣವಾಗಿ ನೆಡಬೇಕು. ಹೀಗಾಗಿ ಇದನ್ನು ಎಂಜಲು ಮಾಡಿ ನೆಡಲು ಸಾಧ್ಯವಿಲ್ಲ. ಇನ್ನು ಬಾಳೆ ಮರ ಕೂಡ ಹಾಗೆ. ಇವುಗಳ ಸಸಿ ನೆಡುವ ಮೂಲಕವೇ ಗಿಡ ನೆಡುವ ಕಾರ್ಯ ನಡೆಸಲಾಗುತ್ತೆ. ಇನ್ನು ಬಾಳೆಹಣ್ಣನ್ನು ಒಮ್ಮೆ ಸಿಪ್ಪೆ ತೆಗೆದು ಬಳಸಿದರೆ ಅದನ್ನು ನೆಡಲಾಗುವುದಿಲ್ಲ. ಹೀಗಾಗಿ ಬಾಳೆಹಣ್ಣನ್ನು ದೇವರ ಪೂಜೆಗೆ ಅರ್ಹ ಮತ್ತು ಮಂಗಳಕರ ಅಂತ ಹೇಳಲಾಗುತ್ತೆ. ಎರಡನೆಯದಾಗಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ. ಮೊದಲನೆಯದಾಗಿ ಬಾಳೆಮರದ ಎಲೆ, ಕಾಂಡ, ಹಣ್ಣು, ಕಾಯಿ ಎಲ್ಲವೂ ಬಳಕೆಗೆ ಯೋಗ್ಯವಾಗಿದೆ ಮತ್ತಿದನ್ನು ಕಲ್ಪವೃಕ್ಷ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಹಿಂದೂ ಆಚರಣೆಗಳಲ್ಲಿ ಬಾಳೆಹಣ್ಣಿಗೆ ಬಲವಾದ ಸಾಂಕೇತಿಕ ಅರ್ಥವಿದೆ. ಬಾಳೆಹಣ್ಣು ಸಾಕಷ್ಟು ಫಲವತ್ತತೆ ಮತ್ತು ಅದೃಷ್ಟವನ್ನು ಪ್ರತಿನಿಧಿಸುವ ಹಣ್ಣಾಗಿದೆ. ಇದೇ ಕಾರಣಕ್ಕೆ ದೇವರಿಗೆ ಅರ್ಪಿಸಲಾಗುತ್ತೆ. ಇನ್ನು ಬಾಳೆ ಎಲೆಗಳಲ್ಲಿ ಊಟ ಮಾಡುವ ಅಭ್ಯಾಸ ಕೂಡ ಸಂಪ್ರದಾಯಬದ್ಧವಾಗಿದೆ. ಇದು ಬಾಳೆಯ ಪವಿತ್ರತೆಯನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಇನ್ನು ಹಣ್ಣಿನ ಹಳದಿ ಬಣ್ಣವು ಅನೇಕ ಸಂಸ್ಕೃತಿಗಳಲ್ಲಿ ಜ್ಞಾನ ಮತ್ತು ಕಲಿಕೆಯನ್ನು ಪ್ರತಿನಿಧಿಸುತ್ತೆ. ಇನ್ನು ಬಾಳೆಹಣ್ಣು ಸಮೃದ್ಧಿಯ ಸಂಕೇತ ಕೂಡ ಹೌದು. ತೆಂಗಿನಕಾಯಿಯನ್ನು ಸಾಮಾನ್ಯವಾಗಿ ತ್ಯಾಗ, ಶುದ್ಧತೆ ಮತ್ತು ಮಾನವ ಅಹಂಕಾರದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇದನ್ನು ಕೂಡ ಕಲ್ಪವೃಕ್ಷ ಅಂತಾನೆ ಹೇಳಲಾಗುತ್ತೆ. ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವಾಗ ನೈವೇದ್ಯದ ಸಮಯದಲ್ಲಿ ತೆಂಗಿನಕಾಯಿ ಒಡೆಯುವುದು ಅತ್ಯಂತ ಪ್ರಮುಖವಾದ ಆಚರಣೆಯಾಗಿದೆ. ಇನ್ನು ತೆಂಗಿನಕಾಯಿಯ ಗಟ್ಟಿಯಾದ ಚಿಪ್ಪು ಅಹಂಕಾರವನ್ನು ಪ್ರತಿನಿಧಿಸುತ್ತೆ ಮತ್ತು ಅದನ್ನು ಒಡೆಯುವ ಮೂಲಕ ಅಹಂಕಾರವನ್ನು ಯಾವತ್ತಿದ್ದರೂ ನಾಶವಾಗಲೇಬೇಕು ಎಂದು ಸೂಚಿಸುತ್ತೆ. ಒಳಗಿನ ಬಿಳಿ ತೆಂಗು ಶುದ್ಧತೆ ಮತ್ತು ಭಕ್ತಿಯನ್ನು ಪ್ರತಿನಿಧಿಸುತ್ತೆ. ಇನ್ನು ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಗೆ ಇರುವ ಮೂರು ಕಣ್ಣುಗಳಿಗೂ ಮಹತ್ವವಿದೆ. ಈ ಮೂರು ಕಣ್ಣುಗಳು ಶಿವನು ತನ್ನ ಹಣೆಯ ಮೇಲೆ ಮೂರನೇ ಕಣ್ಣನ್ನು ಹೊಂದಿರುವಂತೆ ಚಿತ್ರಿಸಿದ ಮೂರು ಕಣ್ಣುಗಳನ್ನು ಸೂಚಿಸುತ್ತೆ.
ಆದ್ದರಿಂದ ಶಿವನಿಗೆ ಅಥವಾ ಇತರ ಯಾವುದೇ ದೇವತೆಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದನ್ನು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಮೂರನೆಯದಾಗಿ ಆರೋಗ್ಯದ ಅಂಶಗಳು. ಧಾರ್ಮಿಕ ಅಂಶಗಳ ಹೊರತಾಗಿ ಬಾಳೆಹಣ್ಣು ಪೌಷ್ಟಿಕ ಮೌಲ್ಯಗಳನ್ನು ಹೊಂದಿದೆ. ಬಾಳೆಹಣ್ಣುಗಳು ಪೊಟ್ಯಾಸಿಯಂ, ಡಯಟರಿ ಫೈಬರ್ ಮತ್ತು ಬಿ ಸಿಕ್ಸ್ ಮತ್ತು ಸಿ ನಂತಹ ಗಮನಾರ್ಹವಾದ ವಿಟಮಿನ್ಗಳಿಂದ ತುಂಬಿದೆ. ಅದು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ವ್ಯಕ್ತಿಗೆ ಶಕ್ತಿವರ್ಧಕವನ್ನು ನೀಡುತ್ತೆ. ಹೀಗಾಗಿ ಬಾಳೆಹಣ್ಣುಗಳನ್ನು ಪೋಷಣೆಗೆ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಬಾಳೆಹಣ್ಣುಗಳು ಮೃದುವಾದ ಮತ್ತು ಜೀರ್ಣವಾಗುವ ಮತ್ತು ಆಯುರ್ವೇದದ ಪ್ರಕಾರ ಮೂಲಭೂತವಾಗಿ ಸಾತ್ವಿಕ ಆಹಾರವಾಗಿದೆ. ಮತ್ತೊಂದೆಡೆ ತೆಂಗಿನಕಾಯಿಗಳು ಹೆಚ್ಚು ಪೌಷ್ಟಿಕ ಆಹಾರಗಳಾಗಿವೆ ಮತ್ತು ಎಲೆಕ್ಟ್ರೋಲೈಟ್ಗಳನ್ನು ಒದಗಿಸುವುದರಿಂದ ಹಿಡಿದು ಅಗತ್ಯ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಖನಿಜಗಳವರೆಗೆ. ಇನ್ನು ತೆಂಗಿನಕಾಯಿಯೊಳಗಿನ ನೀರು ಹೆಚ್ಚು ಮೌಲ್ಯಯುತವಾಗಿದೆ, ಯಾಕಂದರೆ ಅದು ಹೈಡ್ರೇಟ್ ಮಾಡುತ್ತೆ ಮತ್ತು ಅದರ ಬಿಳಿಕಾಯಿ ಆರೋಗ್ಯಕರ ಕೊಬ್ಬುಗಳು ಮತ್ತು ಫೈಬರ್ನ ಅತ್ಯಂತ ಶ್ರೀಮಂತವಾದ ಮೂಲವಾಗಿದೆ. ಇನ್ನು ತೆಂಗಿನಕಾಯಿಯನ್ನು ದೀರ್ಘಕಾಲದವರೆಗೆ ಆಹಾರ ಮತ್ತು ಔಷಧವಾಗಿ ಬಳಸಲಾಗುತ್ತೆ. ಆಯುರ್ವೇದವು ತೆಂಗಿನಕಾಯಿಯನ್ನು ಅದರ ತಂಪಾಗಿಸುವ ಸ್ವಭಾವದಿಂದಾಗಿ ಸೂಪರ್ ಫುಡ್ ಎಂದು ಪರಿಗಣಿಸಲಾಗುತ್ತೆ. ನಾಲ್ಕನೆಯದಾಗಿ ಇತಿಹಾಸ ಮತ್ತು ಸಂಪ್ರದಾಯ. ತೆಂಗಿನಕಾಯಿಗಳು ಮತ್ತು ಬಾಳೆಹಣ್ಣುಗಳು ಅತ್ಯಂತ ಪುರಾತನವಾದ ಧಾರ್ಮಿಕ ಪುಸ್ತಕಗಳಲ್ಲಿ ಒಂದಾದ ಋಗ್ವೇದದಲ್ಲಿ ಉಲ್ಲೇಖಿಸಲ್ಪಡುತ್ತವೆ. ದೇಶದ ಅನೇಕ ಭಾಗಗಳಲ್ಲಿ ಬಾಳೆ ಮತ್ತು ತೆಂಗನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಮದುವೆಗಳು ಮತ್ತು ಧಾರ್ಮಿಕ ಹಬ್ಬಗಳಲ್ಲಿ ಬಾಳೆಗಿಡದ ಬಳಕೆಯು ಭಾರತೀಯ ಸಮಾಜವು ಈ ಸಸ್ಯಕ್ಕೆ ಪ್ರಾಚೀನ ಕಾಲದ ಪ್ರಾಮುಖ್ಯತೆಯ ಬಗ್ಗೆ ಹೇಳುತ್ತೆ. ಅಂತೆಯೇ ತೆಂಗಿನಕಾಯಿ ಅನೇಕ ವೇದಿಕ ಆಚರಣೆಗಳು ಮತ್ತು ಕಾರ್ಯಗಳ ಅವಿಭಾಜ್ಯ ಅಂಗವಾಗಿದೆ. ಇದು ಶುದ್ಧತೆ ಮತ್ತು ಪವಿತ್ರತೆಯನ್ನು ಸೂಚಿಸುತ್ತೆ. ಪ್ರಮುಖ ಹಬ್ಬಗಳಲ್ಲಿ ಕಾಯಿ ಒಡೆಯದೆ ಯಾವ ಕೆಲಸವೂ ಮುಂದೆ ಹೋಗಲ್ಲ. ಒಟ್ಟಿನಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಇವೆರಡು ಮಿಳಿತವಾಗಿದ್ದು ಶ್ರೇಷ್ಠತೆ, ಶುದ್ಧತೆಯ ಭಾಗವಾಗಿದೆ.